ಈ ಈ ದೇಶ ಕಂಡಂತಹ ಅತ್ಯಂತ ದೊಡ್ಡ ತತ್ವಜ್ಞಾನಿ ಸ್ವಾಮಿ ವಿವೇಕಾನಂದರವರು ಹೇಳುತ್ತಾರೆ, Muhammad is the man of brotherhood and equality. Muhammad is the man of brotherhood and equality. ಈ ಜಗತ್ತಿನಲ್ಲಿ ಸಮಾನತೆ ಏನು, ಸೌಹಾರ್ದತೆ ಏನು, ಸಾಮರಸ್ಯ ಎಂಬುದನ್ನು ಅತ್ಯಂತ ಆಳವಾಗಿ ವ್ಯಕ್ತಪಡಿಸಿದಂತಹ ಒಂದು ಆಧ್ಯಾತ್ಮಿಕ ಗುರುವಿದ್ದರೆ ಅದು ಪ್ರಾಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಾಗಿದ್ದಾರೆ. ಈ ಜಗತ್ತು ಹಲವಾರು ಇತಿಹಾಸಗಾರರನ್ನು ಕಂಡಿದೆ, ಹಲವಾರು ನಾಯಕರನ್ನು ಕಂಡಿದೆ, ಹಲವಾರು ಇತಿಹಾಸ ಪುರುಷರನ್ನು ಕಂಡಿದೆ. ರಾಜರುಗಳ ರಾಜ, ಇತಿಹಾಸದ ರಾಜ, ಕಿಂಗ್ ಆಫ್ ಹಿಸ್ಟ್ರಿ ಯಾರೆಂದು ಕೇಳಿದಾಗ ಥಾಮಸ್ ಕಾರ್ಲಿನ್ ಹೇಳಿದಂತಹ ಮಾತು king of history Prophet Muhammad ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಾಗಿದ್ದಾರೆ. ಅದು ಮಾತ್ರವಲ್ಲ, ಕಳೆದ ಶತಮಾನದ ಮಹಾಗುರು ಎಂದು ಕರೆಯಲ್ಪಡುವಂತಹ ಬ್ರಹ್ಮಶ್ರೀ ನಾರಾಯಣ ಗುರು ಹೇಳಿದಂತಹ ಮಾತು, ಪುರುಷಾಗ್ರಿ ಪುಂಡ ದೈವವು, ನರವಿದ್ಯಾಕೃತಿ ಪುಂಡ ಧರ್ಮಮೋ, ಪರಮೇಶ ಪವಿತ್ರ ಪುತ್ರನೋ, ಕರುಣಾಮಾಯಿ ಮಣಿಮುತ್ತರತ್ನಮೋ. ಆ ಒಂದು ಪ್ರೀತಿಯ, ಕಾರುಣ್ಯದ, ಸೌಮ್ಯದ, ಪ್ರೀತಿಯ ಚರಿತ್ರೆಗಳನ್ನು ನೋಡುವಾಗ ಖಂಡಿತವಾಗಿಯೂ ಅವರವರ ಸಾಮಾನ್ಯ ಮನುಷ್ಯರಲ್ಲ ಎಂದು ಬ್ರಹ್ಮಶ್ರೀ ನಾರಾಯಣ ಗುರು ಹೇಳುವುದಾದರೆ, ನನ್ನ ಪ್ರೀತಿಯ ಸಹೋದರರೇ, ನಾವೆಲ್ಲರೂ ಸೌಹಾರ್ದವಾಗಿ ಸೌಹಾರ್ದವಾಗಿ ಬದುಕಬೇಕು. ಇದು ಪರಿ ಪರಿ ಪವಿತ್ರವಾದ ಭಾರತವಾಗಿದೆ. ಇದು ಹಿಂದೂಗಳ ರಾಷ್ಟ್ರವಲ್ಲ, ಇದು ಮುಸಲ್ಮಾನರ ರಾಷ್ಟ್ರವಲ್ಲ, ಇದು ಕ್ರಿಶ್ಚಿಯನ್ನರ ರಾಷ್ಟ್ರವಲ್ಲ. ಈ ದೇಶದಲ್ಲಿ ಎಂಟುನೂರು ವರ್ಷಗಳ ಕಾಲ ಆಳಿದಂತಹ ಮೊಘಲರಿಂದ ಈ ರಾಷ್ಟ್ರವನ್ನು ಮುಸಲ್ಮಾನರ ಮುಸ್ಲಿಂ ರಾಷ್ಟ್ರವಾಗಿ ಮಾಡಲು ಸಾಧ್ಯವಾಗಲಿಲ್ಲ. ಈ ರಾಷ್ಟ್ರವನ್ನು ಆಳಿದಂತಹ ಕ್ರಿಶ್ಚಿಯನ್ನರಾದ ಬ್ರಿಟಿಷರಿಂದ ಈ ರಾಷ್ಟ್ರವನ್ನು ಬ್ರಿಟಿಷ್ ರಾಷ್ಟ್ರ ಮಾಡಲು ಸಾಧ್ಯವಾಗಲಿಲ್ಲ. ಈ ರಾಷ್ಟ್ರವನ್ನು ಆಳಿದಂತಹ ಮೌರ್ಯರಿಂದಲೋ, ಚೋಳರಿಂದಲೋ, ಗುಪ್ತರಿಂದಲೋ, ಚಾಲುಕ್ಯರಿಂದಲೋ ಈ ದೇಶವನ್ನು ಹಿಂದೂ ರಾಷ್ಟ್ರ ಮಾಡಲು ಸಾಧ್ಯವಾಗಲಿಲ್ಲ. ಇದು ಭಾರತೀಯರ ರಾಷ್ಟ್ರ. ಯುನಿಟಿ ಇನ್ ಡೈವರ್ಸಿಟಿ, ವಿವಿಧತೆಯಲ್ಲಿ ಏಕತೆ ಎಂಬಂತಹ ಅತ್ಯಂತ ದೊಡ್ಡ ಸಂದೇಶವನ್ನು ಸಾರುವಂತಹ, ಅತ್ಯಂತ ಸೌಂದರ್ಯಯುತವಾದ ಸಂದೇಶವನ್ನು ಸಾರುವಂತಹ ರಾಷ್ಟ್ರವಾಗಿದೆ ಈ ಭಾರತ. ಈ ಭಾರತದಲ್ಲಿ ನಾವೆಲ್ಲರೂ ಶಾಂತಿಯಿಂದ, ಸೌಹಾರ್ದತೆಯಿಂದ ಬಾಳೋಣ ಎಂದು ಮಾತ್ರ ಹೇಳುತ್ತಾ, ಸರ್ವೇ ಜನೋ ಸುಖಿನೋ ಭವಂತು, ಇರ್ಹಮು ಮನ್ ಫಿಲ್ ಅರ್ಲಿ ಇರ್ಹಮುಕುಂ ಮನ್ ಫಿಸ್ ಸಮಾ, you love your enemy ಎಂಬಂತಹ ಪವಿತ್ರವಾದ ಧರ್ಮಗಳ ಪವಿತ್ರವಾದ ಗೆರೆಗಳಿಗೆ ಅಡಿಗೆರೆ ಹಾಕುತ್ತಾ ನನ್ನ ಮಾತಿಗೆ ಕಡಿವಾಣ. ಈ ಪವಿತ್ರವಾದಂತಹ ಈ ಒಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮ ಜನ್ಮದಿನಾಚರಣೆಯು ನಮ್ಮ ಸೌಹಾರ್ದತೆಗೆ ಇನ್ನಷ್ಟು ಪುಷ್ಟಿ ನೀಡಲೇ, ನಾಂದಿ ಹಾಡಲೆಂದು ಮಾತ್ರ ಸಂದರ್ಭದಲ್ಲಿ ಹೇಳುತ್ತಾ, ಮಾತಿಗೆ ಅವಕಾಶ ಕೊಟ್ಟವರನ್ನು ವಂದಿಸುತ್ತಾ ನನ್ನ ಮಾತಿಗೆ ಕಡಿವಾಣ. ವಆಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.